ಏನು ಭೀ ಮಾಡ್ರಪ್ಪ, ಇಬ್ರು ಚಲೋ ಓದಿ ಬರ್ದಿಲ್ಲ, ಒಳ್ಳೆ ಅಣ್ಣ ತಮ್ಮ ಆರ್ ನೀವು. ಏನು ಹೇಳ್ತೀನಿ, ಬೇರೆಯವ್ರಂಗೆ ಕಚ್ಚಡ ದಂಧ ಮಾಡಬೇಡ ನೋಡ್ರಿ ಇಬ್ರು. ನೀವು ಏನಾರ ಹಂಗೆ ಮಾಡ್ದಂತೀರಿ, ನಿಮ್ಮ ಇಬ್ರಿಗೆ ರಪ್ ರಪ್ ಬಾಯಿ ಮ್ಯಾಗೆ ಕೊಡ್ತೀನಿ ನಾನು, ನೋಡಕತ್ತೀರಿ. ನೋಡ್ರಿ, ಈಗ ಪಂಜೀರಿ ರೆಡಿ ಆಗ್ಯದ, ಅವ್ರಿಬ್ರಿಗೆ ಹಾಕ್ಕೊಡ್ತೀನಿ ಈಗ. ಇದು ಏನು ಮಾಡತ್ತಿ ಮಿಕ್ಕ?
ಏನ್ ಬೇಡ.
ಮೂಡ್ ಆಫ್ ಆಗ್ಯದ್ರಿ ಈಗ ಒಂದು full. Welcome to Ambika Santosh kutumba vlogs. Good morning. ನೋಡ್ರಿ, ಈಗ ನಾವು ಹೊಲತ್ತೀವಿ ಸ್ಕೂಲಿಗೆ, ಅದಕ್ಕೆ ನಾವು ಕುಡ್ಲಿತ್ತೀವಿ ಹಾರ್ಲಿಕ್ಸ್.
ಮಮ್ಮಿಗೆ ಇಡ್ಲಿ ಮಾಡ್ಲತ್ತಾಳ.
ಬಿಸಿ ಬಿಸಿ ನೋಡ್ರಿ ಫ್ರೆಂಡ್ಸ್, ಈಗ ಇಡ್ಲಿ ಮಾಡತ್ತೀನಿ. ಆ ಕಡೆ ಹಾಲು ಕಾಸಿಗೆ ಇಟ್ಟಿನಿ, ಈಗ ಚಟ್ನಿನೂ ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ನಾನು ಏಕ್ದಮ್ ಜಲ್ದಿ ಜಲ್ದಿ ಮಾಡ್ತೀನಿ, ಸಾಂಬಾರನ್ನ ಮಾಡಂಗಿಲ್ಲ ರೀ. ಸೊ ಈಗ ಚಟ್ನಿ ಮತ್ತು ಇಡ್ಲಿನೂ ಮಾಡಕತ್ತೀನಿ. ಅವ್ರ ಪಪ್ಪಾಗ ಮೀಟಿಂಗ್ ಅದ ಅಂತ ಜಲ್ದಿ ಬಾ ಯೂತ ಅಂತ ಕೇಸಿಂದ ಮೆಸೇಜ್ ಮಾಡಿರೋ ಪಪ್ಪ ಜಲ್ದಿನೇ ಹೋಗ್ಬಿಟ್ಟಾರ್ರಿ, ಏನೋ ಒಯ್ಲಿಲ್ಲ ಅವ್ರ ಪಪ್ಪ. ನನಗಂತೂ ವಾಪಸ್ ನೆಗಡಿ ಆಲತ್ತದ ನೋಡ್ರಿ. ಈಗ ನೋಡ್ರಿ, ಸಾಬ್ರಿಗೆ ಇಬ್ಬರಿಗೆ ಹಾಲು ಹಾಕೊಡ್ಲಕತ್ತೀನಿ. ಚಿಕ್ಕು ಮಿಕ್ಕು ಆರಾಮ್ಸೆ ಕುಡೀರಿ ನೋಡಿ ಹೇಳ್ತೀನಿ. ಹಾರ್ಲಿಕ್ಸ್ ಹಾಕೊಡ್ಲತ್ತೀನಿ ಇಬ್ಬರಿಗೆ. ಇಲ್ಲ ಹಿಡಿ, ಇಬ್ರು ಅಲ್ಲೇ ಕಲಸ್ಕೊಂಡು ಕುಡೀರಿ ಇಬ್ರು. ಒಂದು ಪ್ಲೇಟ್ ತೋತೆ ನೋಡಿ, ಒಂದು ಪ್ಲೇಟ್ನಾಗ ಇಡ್ತೀನಿ.
ನೋಡಿ, ಮಮ್ಮಿ ಈಕಿ ಬಟ್ಟೆ ಒಣಗ್ಸ್ಲಿಕ್ಕೆ ಆಗಲತ್ತಾಳ.
ಮಾಡರಿ ಆಗ್ಯದ್ರಿ ಫುಲ್. ಮಳಿ ಬರ್ತದೆ, ಏನು ಬರ್ತದೆ ಗೊತ್ತಿಲ್ಲ. ಬಕ್ಕುಳು ಹುಳಿ ಹುಳಿ ಆಗ್ಯಾವಲ್ಲ, ಅದಕ್ಕೆ ಇಡ್ಲಿನೇ ಚಂದ ಬರಲ್ಲ ಆಗ್ಯಾವ ನೋಡಿ. ಈಗ ಹಿಂಗೆ ಅಲ್ಲತ್ತ ಒಡ್ದು ಉಡ್ಲತ್ತಾವ. ಈಗ ನೋಡಕ್ಕೆ ಚಂದ ಕಾಣಿಸ್ಲತ್ತದ.
ಬಟ್ ನನ್ನದಾಗ ಹಿಂಗೆ ಯಾಕೆ ಬರ್ತದ?
ಅಣ್ಣಗ್ನು ಹಿಂಗೆ ಹಾಕೇನು.
ಹಾಕಿದ್ ಒಂದು ಚಂದದ ಮಮ್ಮಿ.
ನಾ ಏನಂದ್ ಗೊತ್ತೈತಲ್ಲ ನಿನಗ? ಆ ಇವೆರಡು ಟಿಫಿನ್ ನಿನ್ನುವ. ಈಗ ಇದು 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 ಶಿವಾನಿ ಮ್ಯಾಮ್ದ, ಇದು ಇದು ನಿಂದದ ನೋಡಿ. ಏನು ಹೇಳ್ತೀನಿ? ಹಾಂ, ಈಗ ನಮ್ಮ ಇಕ್ಕಣನು ಟಿಫಿನ್ ರೆಡಿ ಆಯ್ತು ನೋಡಿ. ನಮ್ಮ ಚಿಕ್ಕು ತೊಗೊಂಡು ಹೋದನ, ಈಗ ನಮ್ಮ ಇಕ್ಕಣ ಹೊಲತ್ತಾನೀಗ. ನನಗರ ನೋಡ್ರಿ ಇಷ್ಟು ಚೀನ್ಲಕತ್ತೀನಿ ರೀ, ವಾಪಸ್ಸೇ ಕಣ್ಣು ಬ್ಯಾನಿ ಅಲ್ಲತ್ತದ, ಮೂಗು ಬ್ಯಾನಿ ಅಲ್ಲತ್ತದ. ಇವ್ರ ಪಪ್ಪಲತ್ತದ ಮತ್ತೆ ಹೋಗಿ ಇಂಜೆಕ್ಷನ್ ಹಚ್ಕೊಂಬತ್ತ. ಎಟ್ಟಂತ ಇಂಜೆಕ್ಷನ್ ಹಚ್ಕೊಳ್ರಿ, ಎಷ್ಟಂತ ದವಾಖಾನಿಗೆ ಹೋಲ್ರಿ ಹೇಳಿ ನೋಡಮ್ರಿ, ನೀವೇ ಹೇಳಿ ನೋಡಮ್, ಎಷ್ಟಂತ ಹೋಗ್ಬೇಕು, ಎಷ್ಟಂತ ಮಾಡಬೇಕು. ತೋ ಏನು ಮಾಡಲಿ, ಏನೂ ಅರ್ಥನೇ ಆಗಲ್ಲ ಆಗ್ಯದ ನೋಡ್ರಿ ಫ್ರೆಂಡ್ಸ್ ನನಗಂತೂ. ಸೊ ಈಗ ಬಡ ಬಡ ಇವ್ರಿಗೆ ಕಳಿಸ್ಬೇಕು. ಈಗ ಹಾಸಿಗೆನೂ ಎಲ್ಲ ಮಡಚಿ ಮಾಡಿಟ್ಟಿನಿ. ಈಗ ಬಡ ಬಡ ಫರ ಫರ ಕಸದು ಗುಡಿಸ್ಕೋಬೇಕು. ಭಾಂಡೆ ಅವರಿ ಫ್ರೆಂಡ್ಸ್, ಅವು ರಾತ್ರಿ ದಿವ್ಸ ಭಾಂಡೆನೂ ತೊಳ್ಕೊಬೇಕು, ರಾತ್ರಿ ತೊಳ್ಕೊದಾಗಲಿಲ್ಲ. ಫೋನ್ಯಾಗ ಮಾತೆ ಮುಗಿಯಲ್ಲಾಗ್ಯಾವ್ರಿ ನಮಗೆ, ತಲೆ ಖರಾಬ ಆ ಕಡೆ.
ಅದು ಯಾರ್ದೋ ಚಿಂತೆ ಮಾಡಿ ಏನೋ ಆಗಿತ್ತು ತಲ್ಕ ಹಂಗಾಗ್ಯದ್ರಿ ನಮ್ಮ ಪರಿಸ್ಥಿತಿ. ನಿಮ್ಮ ಪಪ್ಪ ಬಳಿ ರೊಕ್ಕ ತೊಗೊಂಡಿದ್ದಿಲ್ಲ ನೀ? ಹಾಂ, ಅದೇ ಇಸ್ಕೊಂಡಿದ್ದಿಲ್ಲ ನಿಮ್ಮ ಪಪ್ಪ ಬಳಿ ಓಡೋಡಿ ಹೋಗಿದ್ದಲ್ಲ ಇನ್ನಾಗಲೇ ಅವ್ನು ಹಿಂದಿಂದ? ಹೌದು. ಎಷ್ಟು ಕೊಟ್ರೆ ನಿಮ್ಮ ಪಪ್ಪ ರೊಕ್ಕ ನಿಂಗೆ? ನಿಂಗೆ ವಾ ಹೋಗ್ಬೇಡ ಹಿಂದಿಂದ ಅಂತಂದ್ರೆ ಹಿಂದಿಂದ ಹೋದಲ್ಲ ನೀ ಅವ್ರು ನಿಮ್ಮ ಪಪ್ಪ ಸಂಗಟ. ಎಷ್ಟು ಕೊಟ್ರ?
ಅರೆ, 10 ರೂಪಾಯಿ.
10 ರೂಪಾಯಿ ಕೊಟ್ಟಾರ. ಅದನ್ನ ಗಂಟೆ ಹಾಕ್ಬೇಡದು, ನಿಂಗೆ ಬಿಚ್ಚಲಕ್ಕೆ ಬರಲ್ಲ ಅದು. ಶಿವಾನಿ ಮ್ಯಾಮ್ ಕೊಡು ನೋಡು, ಇದು ನಿಂದದ ನೋಡು. ನಿನ್ನ ದೋಸ್ತರು ಪೋಸ್ತರು ಏನೇನು ಮಾಡ್ತಿ ಮಾಡ್ಕೋತ ಕುಂದ್ರು. ಕೇಸ್ಲತ್ತದಿಲ್ಲ? ಹಾಂ, ಒಂದು ಕಡೆ ನೀ ತಗೋ, ಚೌ ಮಾಡಬೇಡ ನೋಡು. ಈಗ ನೋಡ್ರಿ, ನಾ ಒಂದು ಸ್ವಲ್ಪ ಅರ್ಶಿಣ ಹಾಕಿದ ಹಾಲು ತೊಗೊಂಡಿನಿ ಫ್ರೆಂಡ್ಸ್. ಇದು ಸ್ವಲ್ಪ ಗರಮ್ ಇರ್ತದಲ್ಲ, ಯಾಕೋ ಮೂಗು ಬಕ್ಕುಳು ಇದು ತ್ರಾಸ ಕೊಡ್ಲತ್ತದ ನನಗೆ. ಇದಿಷ್ಟಿಗೆ ಹಾಲು ಕುಡ್ದು ಕೇಸಿಂದ ಈಗ ಇಷ್ಟು ಬೆಡ್ಶೀಟ್ ಅದು ಜಾಡಿಸ್ಕೋಬೇಕು. ಐಸ್ ಕ್ರೀಮ್ ತಿಂದ ಹ್ಯಾಂಗೆ ಮಾಡ್ಯಾರ ನೋಡ್ರಿ. ಮನೆ ಇಟ್ಟು ಸಾಫ್ ಮಾಡ್ಕೋಬೇಕು ನೋಡ್ರಿ, ನಾ ಕಸ ಅದು ಗುಡಿಸ್ಕೋಬೇಕು ಈಗೆಲ್ಲ. ನೋಡ್ರಿ, ಈಗ ಇವಿಸ್ ಭಾಂಡೆ ತೊಳಿಬೇಕು. ಈಗ ಸರಸರ ಇವಿಸ್ ಈಗ ಭಾಂಡೆನೂ ತೊಳ್ಕೊತೀನಿ ರೀ ನಾನು. ಈಗ ಕಸ ಗುಡ್ಸಮಿ ಬೆಡ್ರೆ ಝಾಡ್ಸ್ಕೊಂಡಿನ ಬೆಡ್ಶೀಟ್ ಚಂದ ಹಾಕೋಬೇಕು. ಈಗ ಜಲ್ದಿ ಕಸ ಗುಡಿಸ್ಕೋತಾ ನೋಡ್ರಿ. ನಮ್ಮ ಮಿಕ್ಕುನು ಸ್ಕೂಲ್ನಿಂದ ಬಂದು ಕೇಸಿಂದ್ರ ಮಸ್ತನತ್ತ ಪೇಂಟಿಂಗ್ ಅದು ಮಾಡ್ಕೋತ ಕೇಸಿಂದ್ರ ಕುಂತಾನ. ಆ ಮಿಕ್ಕು, ಹಾಯ್. ನಮ್ದು ಸ್ನಾನ ಅದು ಎಲ್ಲ ಮುಗಿದು ರಿಲ್ಯಾಕ್ಸಾಗಿ ಕುಂತೀವಿ. ಅದೇ ಬೆಳಗ್ಗೆ ಏನಂತಾರೆ ಇಡ್ಲಿ ಸಾಂಬಾರು ಚಟ್ನಿ ಅದ, ಇನ್ನು ಚಪಾತಿ ಪಲ್ಯ ಅದ, ಅದೇ ಊಟ ಮಾಡ್ತೀವಿ ನೋಡ್ರಿ. ಈಗ ಮಧ್ಯಾಹ್ನ ಜಾಸ್ತಿ ಏನೂ ಪಲ್ಯ ಆಗಿಲ್ಲ, ಅಡುಗೆ ಏನೂ ಮಾಡಂಗಿಲ್ಲ ನಾನು. ಅದ್ರಾಗ ನಂಗೆ ತಲೆ ಅಂದ್ರೆ ತಲೆ ಜಗ್ಗಿ ಶಿಡ್ಲಿಗತ್ತದ ರೀ ಫ್ರೆಂಡ್ಸ್. ವಿಡಿಯೋ ಮಾಡ್ಬೇಕಂದ್ರೆ ಮನ್ಸಾಗಲಾಗ್ಯದ. ತೋ ನಾನು ನಿಮ್ಗೆ ಈಗತ್ತೆ ಸಿಗ್ತೀನಿ ರೀ ಫ್ರೆಂಡ್ಸ್.
ಟ್ರೈ ಮಾಡ್ಲತ್ತೀನಿ.
ಹಾಂ.
ನಾ ಎಷ್ಟು ಬಿಟ್ಟು ಟ್ರೈ ಮಾಡ್ಲತ್ತೀನಿ, ಆಗನೇ
ಪರವಾಗಿಲ್ಲ, ಟ್ರೈ ಮಾಡ್ಕೋತೀರಿ, ಎಲ್ಲ ತಾನೇ ಆತದ. ಯಾವಾಗ ಭೀ ಸೋಲ್ಬಾರ್ದು ಮನುಷ್ಯ, ಓಕೆನಾ? ಆಗಲಾಗ್ಯದ ನೀ ಅಟ್ಟೆ ಕೂತಂದ್ರೆ ನೀ ಅಟ್ಟೆ ಕುಂತು ಬಿಡ್ತೀನಿ. ಮಾಡ್ಕೋತಿದ್ದಿ, ಟ್ರೈ ಮಾಡ್ಕೋತಿದ್ದಲ್ಲ, ನೀ ಪಕ್ಕಾ ಮಾಡ್ತಿ, ಓಕೆನಾ? ಹಾಂ.
ಏನು ಮಾಡ್ಲತ್ತಿದ್ದು?
ಇದು ನಿಮ್ಮ ಅಣ್ಣನ ಸಲ ಪಂಜೀರಿ ಬೇಕಂತ ನೋಡಪ್ಪ. ಅಳದೆ ಅಳ್ಳತನ ಒಂದು 4 ದಿನ ಆಯ್ತು ಕೂತು ಕೆಸಿನ. ಮತ್ತೆ ಯಾರು ಅಳ್ಳತ್ತೀಗ? ಅವನೇ ಪೀಸ್ ಹಾಕಿ ಕೊಟ್ಟಾನ ಇದು ಸಕ್ರಿ. ಚಿಕ್ಕ ಇದು ಕಂಬಿಡ್ತ ಸಕ್ರಿ, ಇನ್ನೊಂದು ಜರ ಪೀಸ್. ಹ್ಞೂ.
ಆಗಲ್ಲ.
ಆಗಲ್ಲ ಅಂದ್ರೆ ಬಿಡು, ನನಗೇನದ. ಯಾಕಂದ್ರೆ ನಮ್ಮ ಮಿಕ್ಸರ್ ಖರಾಬ್ ಆಗ್ಯದ ಅಂತ ಹೇಳತ್ತೀನಿ ರೀ, ಹೋಗ್ಬೇಕಂತಂದ್ರೆ ತಲೆಯಿಂದ ತಲೆ ಶಿಡ್ಲಿತದ್ರಿ ಫ್ರೆಂಡ್ಸ್. ನನಗೆ ಸಾಕು ಸಾಕಾಗ್ಯದ ನೋಡು ಫೋನ. ನಿಮಗೆ ಅನ್ನಿಸ್ತದ ಈಗೇನು ಆರಾಮಿಲ್ಲ ಆರಾಮಿಲ್ಲ ಅಂತ ಅಂತ ಮಾತಾಡಿ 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 ಫೋನಾಗ ಮಾತಾಡಿ ತಲೆ ಚಿಟ್ಟು ಹಿಡಿದಿರ್ತದ ನೋಡ್ರಿ ನನಗಂತೂ. ಈಗ ಒಂದು ಕೆಲಸ ಮಾಡಮಮ್ಮ, ಒಂದು ಈಟೆ ಇನ್ನೊಂದಿಷ್ಟು ಸಕ್ರೆ ಹಾಕು.
ಈಗ ನಮ್ಮ ಮಮ್ಮಿಗೆ ಸೂಜಿಗೆ ಉರ್ಕೊಳತ್ತಾಳ.
ಏನ್ ಸಣ್ಣ ರವೆ ಇರ್ತದ ನೋಡ್ರಿ, ಸಣ್ಣ ರವೆಗೆ ಏನು ಮಾಡ್ಲತ್ತೀನಿ ರೀ, ಚಂದನತ್ತಾಗ ಉರ್ಕೊಲಕತ್ತೀನಿ ನೋಡ್ರಿ ತುಪ್ಪ ಹಾಕೇಸಿನ. ಯಾಕಂದ್ರೆ ಚಿಕ್ಕಣಗ ಪಂಜಿರಿ ಬೇಕಂತ. ಏನೇನ ಇದು ಬರಲಾಗ್ಯದ ಸರಿ.
ವಾವ್, ನಿಂಜಾ ಟೆಕ್ನಿಕ್. ಸಾರಿ, ನಿಂಜಾ ಟೆಕ್ನಿಕ್.
ಈಗ ನೋಡಿ, ಇದ್ರೊಳಗೆ ತುಪ್ಪ ಹಾಕೊಂಡ್ಬಿಟ್ಟೀನಿ. ತುಪ್ಪ ಹಾಕೊಂಡು ಚಂದನತ ಫ್ರೈ ಮಾಡ್ಕೊತೀನಿ. ಒಟ್ಟು ಸುಡಬಾರ್ದ್ರಿ ಇದು. ಇದು ಚಂದ ಫ್ರೈ ಆದ ಅದಕ್ಕೆ ಏನು ಮಾಡ್ಬೇಕ್ರಿ, ಇದ್ರಾಗ ಅಂದ್ರೆ ಪೀಸಿ ಸಕ್ರೆ ಹಾಕಬೇಕು. ಮತ್ತಂದ್ರೆ ಸಣ್ಣನತ ಬಾಳಿಕಾಯಿ ಕೊಯ್ದು ಕೆಸಿಂದ್ರ ಹಾಕಬೇಕು. ಇದಕ್ಕೆ ಪಂಜಿರಿ ಅಂತಾರೆ. ಈ ಕಡೆ ಡೆಲ್ಲಿ ಸೈಡ ಪ್ರಸಾದದಾಗ ಕೊಡ್ತಾರೆ. ಅದು ನಮ್ಮ ಚಿಕ್ಕಿಗೆ ಅಂದ್ರೆ ಇಷ್ಟು ಇಷ್ಟ ರೀ, ಏನು ಕೇಳೇ ಬೇಡ ನೋಡ್ರಿ, ಅಷ್ಟು ಇಷ್ಟ ನೋಡ್ರಿ ಅವ್ನಿಗೆ ಅದು.
ಪ್ರಿಯ ಬುವ ಮಾಡ್ತಿಲ್ಲ ಏನ್ ಮಾಸಿ?
ಪ್ರಿಯಾ ಮಾಸಿ.
ಹಾ, ಪ್ರಿಯ ಮಾಸಿ ಮಾಡ್ತೇವೆ.
ಇಲ್ಲೆಲ್ಲ ಪ್ರಸಾದದಾಗ ಇದೇ ಕೊಡ್ತಾರೆ ಫ್ರೆಂಡ್ಸ್. ಡೆಲ್ಲಿದಾಗ ಪ್ರಸಾದದಾಗ ಅಂದ್ರೆ ಹಿಂಗೆ ತುಪ್ಪ ಹಾಕಿ ಚಂದ ರವೆ ಹುರ್ಕೊಂತಾರ್ರಿ. ಮತ್ತಂದ್ರೆ ಏನು ಮಾಡ್ತಾರೆ ಅಂದ್ರೆ ಅದ್ರೊಳಗೆ ಸಣ್ಣನತ್ತ ಬಾಳಿಕೆ ಕಟ್ ಮಾಡಿ ಸಕ್ರೆ ಎಲ್ಲ ಪೀಸ್ ಕೇಸಿನ ಮಿಕ್ಸ್ ಮಾಡಿ ಇದೇ ಪ್ರಸಾದದಾಗ ಕೊಡ್ತಾರ್ರಿ.
ಮನೆಗೆ ಸಕ್ಕರೆ ಕೊಟ್ಲಕತ್ತಾನ.
ಸರಿ, ಓಕೆ.
ಈಗ ನಮ್ಮ ಮಮ್ಮಿಗೆ ತೊಗೊಂಬಂದಾಳ ಪಂಜೀರಿ.
ಇನ್ನ ಮಾಡಬೇಕು. कोई बात नहीं, वो सब्जी का है।
ಇದು ಚಂದ ಕೊಡ್ತಾರ ಸ್ವಲ್ಪ.
ए, तो पागल है क्या?
ಈ ಪಂಜೀರಿ ಅಂದ್ರೆ ಪಂಚ ಪ್ರಾಣ ನೋಡ್ರಿ ನೀವು. ಅದ ಸಲ ಏನ್ ಮಾಡಕ್ ರೆಡಿ ಅಲ್ಲ ನೋಡ್ರಿ ಅವ.
एक तो खुद को त्याग देवे, हम खा लेंगे.
तू त्याग देगा?
नहीं.
हाँ।
क्यों?
ತುಪ್ಪ ಸ್ಮೆಲ್. ಈಗ ನೋಡ್ರಿ, ಮೊದ್ಲಿಂದ ಒಂದಿಷ್ಟು ಸಕ್ರೆ ಇತ್ತಲ್ರಿ, ಅದಕ್ಕೆ ಮತ್ತಂದ್ರೆ ರವೆ ಎರಡು ಮಿಕ್ಸ್ ಮಾಡಿಬಿಟ್ಟಿನಿ ನಾನು. ಈಗ ಇದ್ರೊಳಗೆ ನಾ ಏನು ಮಾಡ್ಲತ್ತೀನಿ ಅಂದ್ರೆ ಈಗ ಬಾಳಿಕೆ ಕಟ್ ಮಾಡ್ಕೇಸಿಂದ್ರ ಹಾಕ್ತೀನಿ ರೀ ಫ್ರೆಂಡ್ಸ್.
ನಮ್ಮ ಮಮ್ಮಿಗೆ ಬನಾನ ಆಗಲಿಲ್ಲ. ಅಗರ್ ಇಲ್ಲಿ ಒಂದು ಚಿಂಪಂಜಿ ಇದ್ದಲ್ಲ, ಚಿಂಪಂಜಿ ನೀವು ಬನಾನ ಸೇರಿ.
ಹ್ಞೂ.
ಅರೆ ಮಮ್ಮಿ, ಅದೆಲ್ಲ ಒಂದ್ಲ ಇಟಾಲಿಯನ್ ಬ್ಲೇಸ್ ರಾಡ್ ಅನ್ನ.
ಹ್ಞೂ. ಹ್ಞೂ.
ಚಿಂಪಂಜಿ ಬನಾನ ಸೇರಿ.
ಈಗ ಇದಕ್ಕೆ ಏನು ಮಾಡಮ್ರಿ, ಸಣ್ಣ ಸಣ್ಣ ಕಟ್ ಮಾಡಿ ಹಾಕಮ್ರಿ ಇದ್ರಾಗೆ.
ಈಗೆಲ್ಲ ಸಕ್ಕರೆ ಹಾಕೊಲ್ತಾಳ ಮಮ್ಮಿ.
ಹ್ಞೂ.
हम्म।
ಇಲ್ಲ, ಅದು ಬೇಡ.
ओए,
ಈಗ ಇದಕ್ಕೆ ಏನು ಮಾಡಮ್ರಿ, ಇದಕ್ಕೆ ನಾ ಏನು ಮಾಡೀನಿ ಅಂದ್ರೆ ನೋಡ್ರಿ ಫ್ರೆಂಡ್ಸ್, ತುಪ್ಪ ಹಾಕೇಸಿಂದ್ರ ನೋಡ್ರಿ ಚಂದನತ್ತ ಏನು ಮಾಡ್ಕೊಂಡಿದ್ದೆ, ಫ್ರೈ ಮಾಡ್ಕೊಂಡಿದ್ದೆ. ಅದಾಗ ನಾನು ಏನು ಮಾಡೀನಿ ಅಂದ್ರೆ ಇದ್ರಾಗ ಈಗ ಸಕ್ರೆ ಮತ್ತಂದ್ರೆ ಬಾಳಿಕೆ ಅವಲ್ಲ ಚಂದನದ ಸಣ್ಣ ಕಟ್ ಮಾಡ್ಕೇಸಿಂದ್ರ ಹಾಕಿ ನೋಡ್ರಿ ಫ್ರೆಂಡ್ಸ್. ನಾ ಇದ್ರೊಳಗೆ ಈಗ ಅವನಿಗೆ ಎಷ್ಟು ಇಷ್ಟ ಅಷ್ಟು ತಿನ್ನಲಕ್ ನೋಡ್ರಿ ಫ್ರೆಂಡ್ಸ್. ಹ್ಯಾಪಿ ಚಿಕ್ಕು.
ಇದು भी ಕಮ್ಮಿ ಬೀಳುತ್ತೆ, ಪ್ರಾಮಿಸ್. ಪಕ್ಕ ಕಮ್ಮಿ ಬೀಳುತ್ತೆ.
ಅವ್ನ ಮುಖ ತೋರ್ಸು.
कमी लगेगा पक्का.
ಈ ಪೂರ ತಿಂತಿ ಈಗ ಕುತ್ತಿ ಒಂದೇ ಸಲ ತಿಂತಿ?
ಒಂದೇ ಸಲ ತಿನ್ನಲ್ಲ.
ಮತ್ತೆ?
आज और कल में.
ನಾಳಿನ ತನಕ ಖಲಾಸ್ ಮಾಡಿಬಿಡು, ಜಾಸ್ತಿ ದಿನ ಇಡಬಾರ್ದು.
फिर परसों बना दोगे वापस से?
ನೋಡ್ರಿ, ಈಗ ಚಿಕ್ಕು ಮಿಕ್ಕು ಇಬ್ರು ಪಂಜಿರಿ ತಿಲ್ಲತ್ತಾರ. ಹೆಂಗದಮ್ಮ?
Mind blowing, fantastic.
Full happy. ಹಾಂ, ಏನು ಇಷ್ಟ ಏನೋಪ್ಪ ಇವ್ನಿಗೆ ಚಿಕ್ಕಿಗೆ ಇವೆಲ್ಲ. ಸರಿ ತಿನ್ರಿ. ಖರೆ ಹೇಳತ್ತೀರಿ, ಸುಳ್ಳು ಹೇಳತ್ತೀರಿ?
अरे असली।
ಹಾಂ.
कयूं।
ಮುಖ ಮುಖ ತೋರ್ಸು. ಅವ್ರಿಗೇನು ಖುಷಿ ರೀ, ಅದ್ರಾಗೆ ನಮ್ಮ ಖುಷಿ, ಹೌದಲ್ರಿ? ನಾ ಅಂತೂ ಮಧ್ಯಾಹ್ನ ಯಾವುದೂ ವಿಡಿಯೋ ಮಾಡಿದಿಲ್ಲ ರೀ ಫ್ರೆಂಡ್ಸ. ಇವ್ರು ಹೋದ್ಬೇಕೆಲ್ಲ ಕಸ ಬಾಂಡೆ ಅದು ಎಲ್ಲ ಮಾಡ್ಕೊಂಡು ಕೇಸಿಂದ್ರ, ಸ್ನಾನ ಮಾಡ್ಕೊಂಡು ಕೇಸಿಂದ ಸೀದಾ ನಾ ಕುಂತ್ಬಿಟ್ಟಿದ್ದೆ. ಮತ್ತು ಇವ ಬಂದಿನ ಸಾಬ. ಆಮ್ಯಾಗ ಇವರಿಬ್ರು ಬಂದ ಬಳಿಕ ಸ್ನಾನ ಅದು ಮಾಡ್ಬೇಕು, ರೊಟ್ಟಿ ಚಪಾತಿ ಪಲ್ಯ ಅದು ಐತ್ರಿ, ಅದೇ ಊಟ ಅದು ಮಾಡ್ದೆ ನಾವು. ಆಮ್ಯಾಗ ಮತ್ತೆ ಸ್ವಲ್ಪ ಹೊತ್ತು ಮುಕ್ಕೊಂಡ್ಬಿಟ್ಟವ್ರಿ ಎಲ್ಲರೂ ಕಲ್ತಿ ಕೇಸಿನ. ಟ್ಯೂಷನ್ಗೆ ಹೋಗಿ ಬಂದಾರ ಇಬ್ರು. ಟ್ಯೂಷನ್ಗೆ ಹೋಗಿ ಪಂಜೀರಿನೂ ಮಾಡೀನಿ. ಈಗ ಹೊರಗೆ ಬಟ್ಟೆ ಹಾಕಿದಲ್ರಿ, ಯಾಕೋ ಮಾಡಿ ಮಾಡ ಚಿಟಿ ಮಳಿ ಬಂದಂಗೆ ಆಲತೈತಿ. ಬಟ್ಟೆ ತೆಗೆದು ಕೇಸಿ ಈಗ ತಿನ್ಬೇಕಿರ್ ಓದ್ಕೋತ ಕುಂದಿರ್ತಾರೆ.
बहुत महत्वपूर्ण चीज है ये।
ಇಷ್ಟು ಬಟ್ಟೆ ಮಡ್ಚಿ ಕೇಸಿಂದ್ರ ಈಗ ಸಂಜೆಗೆ ಮತ್ತೆ ನಾ ಏನು ಮಾಡ್ತೀನಿ, ಒಂದು ಸ್ವಲ್ಪ ಅನ್ನ, ಸಾರು, ಚಪಾತಿ, ಪಲ್ಯ ಮಾಡ್ಕೊಂಡು.
भाई, इतने संस्कृत में झाड़।
ಇಷ್ಟೇ ಅದ ನೋಡ್ರಿ ಫ್ರೆಂಡ್ಸ್.
अबे खा बे तू काम।
ನೋಡ್ರಿ, ಭಾಳ ಜನ ಭಾಳ ಒಳ್ಳೆ ರೀತಿಯಿಂದ ಕಮೆಂಟ್ ಹಾಕಿ, ಎಲ್ಲರಿಗೂ thank you, thank you so much ನೋಡ್ರಿ. ಯಾಕಂದ್ರೆ ನೋಡ್ರಿ, ಯಾವುದೇ ಸಣ್ಣ ಮಕ್ಕಳು ಹಿಡ್ಕೊಂಡು ಎಲ್ಲರಿಗೂ ಗೊತ್ತಾಗ್ತದೆ, ಹೌದಲ್ರಿ? ಯಾರು ತಪ್ಪು ಮಾಡಿರ್ತಾರೆ ಅವರೇ ಭೋಗಿಸ್ಬೇಕಾಗ್ತದೆ, ಹೌದಿಲ್ರಿ? ಹಾಂ, ಯಾರು ಸಾಲ ಮಾಡಿರ್ತಾರೆ ಅವರೇ ತುಂಬಬೇಕಾಗ್ತದೆ, ಹೌದಿಲ್ಲ? ಈಗ ನಾವು ತಪ್ಪು ಮಾಡೀವಿ, ನಮ್ಮ ಬದ್ಲಿ ಬೇರೆಯವ್ರು ಹೊಡೆಸ್ಕೊಂಡ್ರೆ ಬೇರೆಯವ್ರು ಯಾಕೆ ಹೊಡೆಸ್ಕೊತಾರೆ? ನಾವೇ ಹೊಡೆಸ್ಕೋಬೇಕು, ಹೌದಿಲ್ಲ? ಅಗಸ್ಯ ನಾವು ಸಾಲ ಮಾಡೀವಿ ಅಂದ್ರೆ ನಾವು ಕೊಡ್ಬೇಕು, ಬೇರೆಯವ್ರು ಕೊಡು ಅಂದ್ರೆ ಅವ್ರು ಯಾಕೆ ಕೊಡ್ತಾರೆ, ಹೌದಲ್ರಿ ಫ್ರೆಂಡ್ಸ್? ತೋ ಹಿಂಗೆ ನಡ್ದದ ನೋಡ್ರಿ. ತೋ ನೀವೆಲ್ಲರೂ ಭಾಳ ಒಳ್ಳೆ ರೀತಿಯಿಂದ ಕಮೆಂಟ್ ಹಾಕಿರೋದಕ್ಕೋಸ್ಕರ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಆ್ಯಂಡ್ ಇವತ್ತನ ನೋಡ್ರಿ, ಖರೆ ಖರೆ ಹೇಳ್ರಿ, ಸಂಬಂಧಗಳ ಮ್ಯಾಗಿನ ನೋಡ್ರಿ ಭರವಸೆ ಅಂತಾರೆ ನೋಡ್ರಿ, ಏನು ಉಳ್ಕೊಂಡಿಲ್ಲ ನೋಡ್ರಿ ಫ್ರೆಂಡ್ಸ್. ಇವತ್ತನ ಹೆಂಗಾಗ್ಯದ ಗೊತ್ತದ? ರೊಕ್ಕ ರೂಪಾಯಿ ಇದ್ದರೆ ಎಲ್ಲ ಸಂಬಂಧದ, ಇಲ್ಲಂದ್ರೆ ಏನೂ ಇಲ್ಲ ನೋಡ್ರಿ ಫ್ರೆಂಡ್ಸ್. ಹಂಗಾಗ್ಬಿಟ್ಟದ ನೋಡ್ರಿ ಲೈಫ್ನ. ಖರೆ ಖರೆ ಹೇಳ್ತೀನಿ ರೀ, ನಿಜವಾಗ್ಲೂ ರೀ. ಒಬ್ಬರು ಬೆಳಿಲಿತ್ತಾರಲ್ಲ, ಒಬ್ಬರು ಮುಂದೆ ಹೋಲತ್ತಾರಲ್ಲಪ್ಪ, ಅವ್ರಿಗೆ ಇರ್ಲಿ ಬಿಡು, ಅವ್ರು ಮಾಡ್ಕೊಂಡು ತಿನ್ನಲಕ್ಕ, ಅವ್ರ ರೊಕ್ಕದ ಅವ್ರು ದುಡ್ಲಿತ್ತಾರ, ಅವ್ರು ತಿನ್ನತ್ತಾರ, ಅದು ಏನೂ ಇಲ್ಲ ನೋಡ್ರಿ. ಬರೇ ಹುಚ್ಚಿಗಿಟ್ಟಿ, ಬರೇ ಹುಚ್ಚಿಗಿಟ್ಟಿ. ಯಾಕೆ ಇವ್ರು ಯಾಕೆ ಮುಂದೆ ಹೋಲತ್ತಾರ, ನಾವು ತೆಳಗಿದ್ದೀವಿ ಅಂದ್ರೆ ಇವ್ರು ಭೀ ತೆಳಗೆ ಇರ್ಬೇಕು ಅಂಥ ಕ್ಯಾಟಗರಿ, ಅಂಥ ಜಾಯಮಾನ್ ಮಂದಿ ಆಗ್ಯಾರ ನೋಡ್ರಿ ಇವತ್ತು ನಾಳೆ ಫ್ರೆಂಡ್ಸ. ಕೆಲವೊಂದು ಜನ ನಮ್ಮ ಬಲ್ಲಕ್ಕೆ ಇರ್ತಾರಂತಲ್ರಿ. ಎಲ್ಲರ ಫ್ಯಾಮ್ಲಿದಾಗ, ನಾ ಎಲ್ಲರ ಫ್ಯಾಮ್ಲಿದಾಗ ನೋಡೀನಿ ರೀ ಫ್ರೆಂಡ್ಸ, ಭಾಳಷ್ಟು ಜನದಾಗ ನೋಡೀನಿ ರೀ ನಾ. ಇವತ್ತನೇ ಜಗತ್ನಾಗ ಇದೇ ನಡ್ದದ ನೋಡ್ರಿ, ಬರೇ ಹೊಚ್ಚಿಗಿಟ್ಟಿ ಮಾಡೋದು. ನಾ ಅಂತೀನಿ ರೀ, ಹೊಚ್ಚಿಗಿಟ್ಟಿ ಯಾಕೆ ಮಾಡ್ಬೇಕು ರೀ? ನಾವು ದುಡಿಬೇಕು, ನಾವು ತಿನ್ಬೇಕು. ಮಂದಿ ರೊಕ್ಕದ ಮ್ಯಾಗ, ಮಂದಿ ಮ್ಯಾಗ ಆಸೆ ಇಟ್ಕೊಂಡು ಕೂತೇವಲ್ರಿ, ನಾಳೆಗೆ ಭಗವಂತನೂ ಮೆಚ್ಚಂಗಿಲ್ಲ. ನಾಳೆ ಇಲ್ಲೆಲ್ಲ ನಾಟಕ ಮಾಡತ್ತೀರಿ ಭೂಮಿ ಮ್ಯಾಗ ಇದ್ದಾಗ, ನಾಳೆಗೆ ಸತ್ತ ಬಳಕ ಅಲ್ಲಿ ಅಲ್ಲಿ ದೇವ್ರ ಬಲ್ಲಿ ಲಿಸ್ಟ್ ಇದ್ದೇ ಇರ್ತದಲ್ರಿ ನಮ್ಮದು. ಹಾಂ, ನಾವೆಟ್ಟು ಹಾಳು ಮಾಡೀವಿ, ನಾವೆಟ್ಟು ಒಳ್ಳೇದು ಮಾಡೀವಿ ಅನ್ನೋದ್ರೆ ದೇವ್ರ ಬಲ್ರಿ ಇರ್ತಲ್ಲ. ಅದಕ್ಕೆ ಅಂತೀನಿ, ನಮ್ಮ ನಾಲ್ಗೆ ನಮ್ಮ ಮನಸ್ಸು ಎರಡೂ ಸಾಫ್ ಇತ್ತಲ್ರಿ, ಎಲ್ಲ ಚಂದ ಇರ್ತದ.
ಏನು ಹೇಳಿರಿ, ಜಾಸ್ತಿ ಏನು ಹೇಳಪ್ಲೆಲ್ಲ. ಖರೆ ಹೇಳ್ಬೇಕಂದ್ರೆ ನೋಡಿ, ತಲೆ ಅಂದ್ರೆ ತಲೆ ಸಿಡ್ಲಿಕತ್ತದ ನನಗೆ. ಅದೇನೋ ಅಂತಾರಲ್ಲ, ಮಾಡಿ ಮಟ್ಟಿ ಏನೋ ಅನ್ಸ್ಕೊಂಡಿರಂತಾರ್ರಿ, ಹಂಗದ ನೋಡ್ರಿ ಫ್ರೆಂಡ್ಸ. ನಾನು ಎಲ್ಲರೂ ನಮ್ಮೋರು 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 ಅಂದ್ಕೇಸಿಂದ್ರ ಜಾಸ್ತಿನೇ ನಮ್ಮೋರು ಅಂದ್ಕೊಂಡು ಕೇಸಿಂದ್ರೆ ಕುಂತ, ಬಟ್ ನಮ್ಮೋರೇ ನಮಗೆ ಊಟ ಹೊಡಿತಾರೆ ಅನ್ನೋದು ಗೊತ್ತಾಗಲಿಲ್ಲ ರೀ ಫ್ರೆಂಡ್ಸ. ಖರೆ ಖರೆ ಹೇಳ್ಬೇಕಂದ್ರೆ ನೋಡ್ರಿ, ನಂದು 5-6 ತೊಲಿ ಬಂಗಾರಿಗೆ ಮುತ್ತುಡ್ದಾಗ ಅದ ರೀ ಫ್ರೆಂಡ್ಸ್. ಅದಕ್ಕೆ ನಾವು ಲೋನ್ ಕಟ್ತೀವಿ, ಮತ್ತು ಸಾಲ ಅದ ರೀ ನಮ್ದು, ಅದಕ್ಕೂ ನಾವು ಲೋನ್ ಕಟ್ತೀವಿ ರೀ ಫ್ರೆಂಡ್ಸ್. EMI ಅವು ಎಲ್ಲ ಕಟ್ತೀವಿ, ಗೊತ್ತದ ರೀ. ನಮ್ಮೋರು ಬೇಕಂತೆ ನಾವೆಲ್ಲ ಮಾಡಿರ್ಬೇಕಲ್ರಿ, ನಾವು ಸುಮ್ಮ ಸುಮ್ಮನೆ ಮಾಡಿರ್ಬೇಕೇನು ರೀ, ಹೌದಿಲ್ಲ? ಹಾಂ, ನಮ್ಮೋರು ನಮ್ಮೋರು ಅನ್ಕೋತ ನೋಡ್ರಿ, ಲಾಕ್ಡೌನ್ ಟೈಮ್ನಾಗ ನನ್ನ ಮಕ್ಳು 2 ವರ್ಷ ಸಾಲಿಗೆ ಹೋಗ್ಲಿಲ್ಲ ರೀ, ಗೊತ್ತದ ರೀ. ಸಂತೋಷ ಅಂದು ನಂದು ಸಿಕ್ಕಾಪಟ್ಟೆ ಜಗಳ ಆಯ್ತು ರೊಕ್ಕ ರೂಪಾಯಿ ಕಾಲಾಗ. ಕವ್ರಕ್ಕೆ ಹಿಂಗಂದ್ರೆ, ಕವ್ರಕ್ಕೆ ಹಂಗಂದ್ರೆ, ಇವ್ರಿಗೆ ಹಂಗೆ ಮಾಡಿದ್ರೆ, ಇವ್ರು ಹಿಂಗೆ ಮಾಡಿದ್ರೆ, ಸಂತೋಷನ್ ತಲೆ ತುಂಬ ಹಾಳು ಮಾಡಿಬಿಟ್ರಿ ಎಲ್ಲ. ನಮಗೆ ಬೇಕಾಗಿದ್ದಕ್ಕೆ ನಾವೆಲ್ಲರೂ ನಮ್ಮನ್ನು ತಿಳ್ಕೊಂಡು ನಾವು ರೊಕ್ಕ ಖರ್ಚು ಮಾಡಿರ್ಬೇಕು, ಎಲ್ಲ ಮಾಡಿರ್ಬೇಕಲ್ಲಿ, ಸುಮ್ಮ ಸುಮ್ಮನೆ ಮಾಡಿರ್ಬೇಕೇನು ಹೇಳಿ. ನಮ್ಮ ಯೂತ್ ಕೆಸೆ ಕೂತ್ ಕೆಸೆ ಆಚಾರ ಹರಿತಾರೆ ರೀ. ಜಾಸ್ತಿ ಹೇಳಿದ್ರೆ ಬಕ್ಕುಳ ಪರ್ಸ್ನಲ್ ಆಗ್ಬಿಡ್ತದೆ ರೀ ಫ್ರೆಂಡ್ಸ. ಸುಮ್ಮ ತಳ್ಕೊಲಕತ್ತೀವಿ. ಟೈಮ್ ಬತ್ತಲ್ರಿ, ಮತ್ತು ನಾ ತೋರಿಸ್ತೀನಂತ್ರಿ. ಮತ್ತು ನಾ ಏನು ತೋರಿಸ್ಬೇಕದು ತೋರಿಸೇ ತೋರಿಸ್ತೀನಂತ. ನನಗೆ ನೋಡ್ರಿ ಈಗ ಎದಕ್ಕೆ ಅಂಜಿಕೆ ಇಲ್ಲ ನೋಡ್ರಿ. ಮನುಷ್ಯಾಗ ತನ್ನ ಜೀವದ ಮ್ಯಾಗೆ ಅಂಜಿಕೆ ಇಲ್ಲ ಅಂತಂದ್ರೆ ಅದು ಯಾಕೆ ಅಂಜಬೇಕು ಹೇಳಿ ನೋಡಮ್ಮ, ಹೌದಿಲ್ಲ ರೀ ಫ್ರೆಂಡ್ಸ? ಎಲ್ಲರಿಗೂ ಗೊತ್ತದ, ಈಕಿ ಹೊಡಿ ಬಡಿ ಕಡಿ ಅನ್ಲಕ್ನು ರೆಡಿ ಹೇಳ, ಪ್ರೀತಿ ಮಾಡಕ್ನು ರೆಡಿ ಹೇಳ, ಉಣಸ್ಲಕ್ ತಿನ್ಸ್ಲಕ್ನು ರೆಡಿ ಹೇಳ ಅಂತ ಎಲ್ಲರಿಗೂ ಗೊತ್ತಿದೆ ಅದ. ಸುಮ್ಮ ದೊಡ್ಡೋರ್ದಾಗ ನಾವು ಸಣ್ಣವ್ರು ಹತ್ತೀವಿ, ಹೋಗ್ಬಾರ್ದು, ಎದ್ರೆದ್ರ ಅನ್ಬಾರ್ದು, ಮಾಡಬಾರ್ದು ಅಂತ ನಾವು ಭಾಳ ತಳ್ಕೊಂಡು ಕುಂದರ್ಲತ್ತೀವಿ.
ये रोड है। और वो
ನೋಡಮ್ರಿ ಫ್ರೆಂಡ್ಸ್, ಊರಿಗೆ ಬರ್ತೀವಿ, ಏನು ಮಾಡ್ತೀವಿ, ಏನೇನು ಸುದ್ದಿ ಅಂತ ಕೇಸಿನ. ಚಿಕ್ಕು ಮಿಕ್ಕುಂದೀಗ ಯೂಟಿ ನಡ್ದವ್ರಿ ಫ್ರೆಂಡ್ಸ್. ಅಂಥದ್ದಾಗ ನಾ 2 ದಿನ ಚಂದ ಇರ್ತೀನಿ, 2 ದಿನ ಆರಾಮ್ ತಪ್ತದ. ಆದರೆ ಅಲ್ಲಿದಲ್ಲಿ ನಾ ಊರಿಗೆ ಹೋದ್ರೆ ಭಾಳ ಚಂದ ಇರ್ತೀನಿ ರೀ. ದಿಲ್ಯಾಗಿದ್ರೆ ನನಗೆ ಎಷ್ಟು ತ್ರಾಸು ನೋಡ್ರಿ. ಕಮೆಂಟ್ನಾಗ ಹೇಳ್ತೀರಿ, ದಿಲ್ಲಿ ನಿಮ್ಗೆ ಆಗ್ಬರಲ್ಲ ಏನಕ್ಕ. ಅದನ್ನ 15 ವರ್ಷ ಐತ್ರಿ ಈಗ ಹಿಂಗೆ ನಡ್ದದ ನೋಡಿ 15 ವರ್ಷನಿಂದ. ಏನು ಮಾಡ್ಬೇಕು, ಅಳೋದು ಕರೆಯೋದು, ಇಲ್ಲೇ ಇರೋದು, ಇಲ್ಲೇ ಬದುಕೋದು, ಇದೇ ನಡ್ದದ ನೋಡ್ರಿ ಫ್ರೆಂಡ್ಸ. ಸೊ ನೋಡಮ್ ಇನ್ನು ಮುಂದೀಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ, ಹೌದಲ್ರಿ ಫ್ರೆಂಡ್ಸ?
ಏನ್ ಮಾಡಿಟ್ಟಿದ್ನಿ?
ನಾನು ಮೊನ್ನೆ ಸಾಂಬಾರು ಮಾಡಿದಾಗೆ ಬ್ಯಾಳಿ ಸ್ವಲ್ಪ ಜಾಸ್ತಿ ಕುದಿಸ್ಕೊಂಡಿದ್ದಲ್ಲ, ತೆಗೆದು ಇಟ್ಕೊಂಡ್ಬಿಟ್ಟಿದ್ದೆ. ಈಗ ಅದಕ್ಕೆ ಸಾಂಬಾರು ಮಾಡ್ಲತ್ತೀನಿ, ಬ್ಯಾಳಿ ಸಾರು ಮಾಡ್ಲತ್ತೀನಿ, ಅನ್ನಕ್ಕೆ ಇಟ್ಬಿಟ್ಟೀನಿ. ಸೊ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಜಲ್ದಿ ಜಲ್ದಿ ಈಗ ಅಡುಗೆ ಮಾಡ್ಕೊತೀನಿ. ಪಪ್ಪ ಬರೋ ಟೈಮ್ ಆಗ್ಯದಲ್ಲ, ಅದಕ್ಕೋಸ್ಕರ. ನೋಡ್ರಿ ಈಗ ಇಬ್ರು ಸಾಬರ ಓದ್ಕೋತ ಕುಂತಾರ. ಅವ್ರು ತಿನ್ನೋದೈತು, ಉಣೋದೈತೆ, ಎಲ್ಲ ಆಯಿತು. ತಮ್ಮ ಮನೇಲಿ ಫೋನ್ ಬಂದಿತ್ತು, ಒಂದು ತಾಸು ಕೂತ್ಕೆಸೇನಾರ ಮಾತಾಡ್ದೆವು. ಚಿಕ್ಕು ಮಿಕ್ಕುಗ್ನು ಸಾಕಾಗ್ಯದ ನೋಡ್ರಿ. ಏನು ಮಮ್ಮಿ ಏನು ಮಾತಾಡ್ತೀನಿ, ಸಾಕಾಗ್ಯದ ನಮಗೂ ಕೇಳಿ ಕೇಳಿ ಅಂತ ಕೇಸಿ. ನಂಗೆ ಲಿಟ್ರಲಿ ಹೇಳಿರಿ, ನಂಗೆ ಆರಾಮೇ ತಪ್ಪು ಬಿಟ್ಟದ ನೋಡ್ರಿ ಫ್ರೆಂಡ್ಸ. ಹೂ, ತೋ ಈಗ ನಾ ಅಡುಗೆ ಮಾಡ್ಕೋತೀನಿ ಈಗ ಜಲ್ದಿ ಜಲ್ದಿ. ಚಿಕ್ಕು ಮಿಕ್ಕು ನೀವಿಬ್ರು ಏನು ಮಾಡ್ತೀರಿ ಗೊತ್ತದ, ಬಡ ಬಡ ಕೆಲಸಗಳು ಮಾಡ್ಕೋರಿ, ಓಕೆನಾ? ಏನು ಹೇಳ್ತೀನಿ, ಕೇಳಿಸತ್ತದಿಲ್ಲ ಇಬ್ಬರಿಗೆ? ಹ್ಞೂ, ಚಲೋ, ಇಬ್ರು ಮಾಡ್ಕೋರಿ.
मैथ्स कर रहा हूँ।
मैं इंग्लिश कर रहा हूँ।
ಅದ್ರ ಜೊತೆ ಅದು ಡ್ರಾಯಿಂಗ್ ಮಾಡ್ಲತ್ತಿ ಏನು ಸ್ವಲ್ಪ ಜೊತೆ ಜೊತೆ?
थोड़ा अच्छे से याद हो जाएगा।
ಅಚ್ಚಾ, ಆಯ್ತು ಆಯ್ತು, ಮಾಡಿ ಮಾಡಿರಿ.
ಮಮ್ಮಿಗೆ ಬಾಂಡೆ ತೊಳಿತಾಳ, ತಕೊಳ್ತಾಳ.
ಅನ್ನ ಐತ್ ನೋಡ್ರಿ ಫ್ರೆಂಡ್ಸ್, ಸಾರು ಐತಿ. ಈಗ ಏನಿಲ್ಲ, ಈಗ ಬಿಸಿ ಬಿಸಿಗೆ ಚಪಾತಿನ ಲಟಾಸ್ಕೋಬೇಕ್ರಿ, ಮತ್ತೆ ಏನಿಲ್ಲ ನೋಡ್ರಿ. ಸೊ ಏನ ಈಗ ಸಂಜೆ ತಿಂದಿದ್ದು ಈಗ ಅಡುಗೆ ಮಾಡ್ಬೇಕಂದ್ರೆ ಇವೆಲ್ಲ ಭಾಂಡ ಆಗ್ಯಾವ. ಈಗ ಸರ ಸರ ತೊಳ್ಕೊಂಡ್ಬಿಡ್ತೀನಿ ರೀ ಹಾತು ಹಾತ, ಇಲ್ಲಾಂದ್ರೆ ಬಕ್ಕುಳ ಆಗ್ಬಿಡ್ತಾವ್ರಿ ಫ್ರೆಂಡ್ಸ್. ಈಗ ಇಬ್ರು ಓದ್ಕೋತ ಕುಂದ್ರ ಮಮ್ಮ ಚಂದ.
ಹ್ಞೂ. ಗೈಸ್, ನಮ್ಮ ಮಮ್ಮಿಗೆ ರೊಟ್ಟಿ ಮಾಡ್ಲತ್ತಾಳ.
ಬಿಸಿ ಬಿಸಿ ಫುಲ್ಕೆ ನಡ್ದವ್ ನೋಡ್ರಿ ಫ್ರೆಂಡ್ಸ್ ಈಗ ನಮ್ಮ ಮನ್ಯಾಗ. ನೋಡಿ ಎಷ್ಟು ಚಂದ ಉಬ್ಲತ್ತದ.
ಅದು ಮಮ್ಮಿಗೆ ಬಟ್ಟಿ ಫೋಲ್ಡ್ ಮಾಡ್ಲತ್ತಾಳ ಎಲ್ಲ.
ಅವಾಗೆ ಮಾಡ್ಬೇಕಂದ್ರೆ ಮಾಡೋದು ಆಗಲಿಲ್ಲ ನನಗೆ. ಈಗೆಲ್ಲ ಅಡುಗೆ ಆಗ್ಯದ, ಎಲ್ಲ ಆಗ್ಯದ. ಪಪ್ಪನ ವೇಟ್ ಮಾಡತ್ತೀವಿ. ಇವ್ರ ಪಪ್ಪ ಇನ್ನ ಯಾವಾಗ ಬರ್ತಾರೆ? ನೋಡ್ರಿ ಫ್ರೆಂಡ್ಸ, ಇಷ್ಟು ಈಗ ಬಟ್ಟೆ ಮಡ್ಚಾವಿದಲ್ರಿ, ಈಗ ಇಷ್ಟು ಚಂದನತಿಗ ಮಡಚಿಗೆಸೇನ್ರಿ ಬಟ್ಟೆಗಳು ಇಟ್ಬಿಟ್ಟಿನಿ. ಸಿಂಕ್ನಾಗಿದೆ ನೋಡಿ ಮಿಕ್ಕುಗ ಹ್ಯಾಂಗಿಟ್ಟ ನೋಡಿ. ಕಡೆ ತೆಗೆದು ಇಡು ಅಂದ್ರೆ ಅಲ್ಲಿ ಇಟ್ಟನ. ಮತ್ತಂದ್ರೆ ನೋಡ್ರಿ ರೈಸ್ನು ರೆಡಿ ಆಗ್ಯದ. ಮತ್ತಂದ್ರೆ ನೋಡ್ರಿ ಇಲ್ಲಿ ಚಪಾತಿ ಫುಲ್ಕೆನೂ ಮಾಡ್ಕೊಂಡೀನಿ, ಬಿಸಿ ಸಾರು ಮಾಡ್ಕೊಂಡೀನಿ ರೀ. ಇನ್ನೊಂದು ಸ್ವಲ್ಪ ಪಲ್ಯ ಐತಿ, ರಾಜಗಿರಿ ಪಲ್ಯ ಅಥವಾ ಅದೇ ನೋಡ್ರಿ ಇಲ್ಲಿ ಹಂಚ ಮ್ಯಾಗ ಗರಂ ಮಾಡಕ್ಕೆ ಇಟ್ಬಿಟ್ಟೀನಿ ರೀ. ಸುಮ್ಮನೆ ಯಾಕೆ ಇದು ಮಾಡ್ಬೇಕಂತ ಕೇಸಿನ. ಸೊ ಪ್ಲಸ್ ಹೊರಗಿನ ವಾತಾವರಣನೂ ಈಗ ಹಿಂಗದ ನೋಡ್ರಿ ಫ್ರೆಂಡ್ಸ. ಹಾಲು ಹೊಡ್ದೀವ್ರಿ ನಾವು, ಹಾಲು ತೊಗೊಂಡು ಬಂದು ಒಂದು ಪ್ಯಾಕೆಟ್ ಹಾಲು ಹೊಡೆದಿವಲ್ರಿ. ಒಂದಿಷ್ಟು ಬೆಳಗ್ಗೆ ಕುಡಿದ್ರೆ ಪಾರ್ಗಳು ನಾನು ತೊ ಇದಿಷ್ಟು ಹಾಲು ಉಳ್ಕೊಂಡ್ಬಿಟ್ಟಿತ್ತು. ಇದು ಪನ್ನೀರ್ ಆಗಲ್ಲಕ್ಕ ಹಿಂಗೆ ತಿನ್ನಲ್ಲಕ್ಕ ಏನಾಕೆ ಮಾಡಲ್ಲಕ್ಕ ಅವ್ರು. ಈಗ ಇವರು ಬಂದಾರ, ಅವ್ರ ಪಪ್ಪ ಜೊತೆ ಮಾತಾಡ್ಕೋತ ಕೇಸಿ ಏನಾರ ಕುಂತಾರ ಸಂತೋಷ. ಮಾತೆ ಮಾತೆ ಕತಿನೇ ಕತಿ ನೋಡ್ರಿ ಇವರೆಲ್ಲ. ನೋಡ್ರಿ ಈಗ ನಾವು ಈಗ ಊಟ ಮಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ. ಊಟದಾಗ ನೋಡ್ರಿ ಏನು ಮಾಡೀನಿ ಅಂದ್ರೆ ಬಿಸಿ ಫುಲ್ಕೆ ಮಾಡೀನಿ, ಬಿಸಿ ರೈಸ್, ಮತ್ತಂದ್ರೆ ನೋಡ್ರಿ ಇಲ್ಲಿ ಸಾರು ಮಾಡ್ಕೊಂಡೀನಿ ರೀ, ಬ್ಯಾಳಿ ಸಾರು. ಮತ್ತಂದ್ರೆ ನೋಡ್ರಿ ರಾಜಗಿರಿ ಪಲ್ಯ ಫ್ರೈ ಮಾಡ್ಕೊಂಡೀನಿ. ಬರ್ರಿ ಈಗ ಊಟ ಮಾಡಾಮಿ. ನೋಡ್ರಿ ಈಗ ಸಂತೋಷ ಒಂದು ಏನೊಂದಿಟ್ಟು ಏನೋ ಕೆಲಸ ಅದ ಅಂತವ್ರು ಮಾಡ್ಕೋತ ಕುಂತಾರೆ ನೋಡ್ರಿ ಲ್ಯಾಪ್ಟಾಪ್ದಾಗ. ಸೊ ಈಗ ನನ್ನ ಮುಂದೆ ಎಲ್ಲದು ಊಟ ಐತಿ. ಈಗ ಶಿಸ್ತನ ನಿದ್ದೆ ಹೊಂಟತ್ತು. ಈಗ ಕುಂಬಿಡ್ತೀನಿ ರೀ. ನನ್ನ ತಲೆ ಭಾಳ ಸಿಡ್ಲಿತ್ತದ ನೋಡ್ರಿ ಫ್ರೆಂಡ್ಸ್. ಒಂದು ಗೋಲಿ ನುಂಗಿನಿ, ಬೆಳಗ್ಗೆ ತನ ಆರಾಮ ಆಗ್ಬೇಕಂತ ಕೇಸಿನ. ಏ ದನ, ಬ್ಲಾಗ್ ಏನು ಮಾಡತ್ತೀನಿ ತೋ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಾಗ ಒಳಗೆ 4 ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಅವ್ರಿಗೆ ಕೆಲಸ ಮಾಡ್ಕೋತ ಕೂತಾನ. ಸೊ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.